ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಇಂದು ಹನ್ನೆರಡು ರಬ್ಬಿಲ್ ಅವಲ್. ಹೌದು ವೀಕ್ಷಕರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಇಂದು ಸಾವಿರದ ಐದು ನೂರನೆಯ ಜನ್ಮದಿನ. ಕ್ರಿಸ್ತ ಶಕ ಇಪ್ಪತ್ತೆರಡು ಏಪ್ರಿಲ್ ಐದುನೂರ ಎಪ್ಪತ್ತೊಂದರಲ್ಲಿ ಅರಬ್ ಧಾರ್ಮಿಕ ಸಮಾಜಕ್ಕೆ ಮತ್ತು ರಾಜಕೀಯ ಮುಂದಾಳು, ಸಾಮಾನ್ಯವಾಗಿ ಇಸ್ಲಾಂ ಧರ್ಮದ ಸ್ಥಾಪಕರೆಂದು ಹೇಳಲಾಗುತ್ತದೆ. ಆದರೆ ಮುಸಲ್ಮಾನರ ನಂಬಿಕೆ ಪ್ರಕಾರ ಇಬ್ರಾಹಿಂ ಅಲೈ ಸಲಾಂ, ಮೂಸಾ ಅಲೈ ಸಲಾಂ, ಯೇಸು ಅಲೈ ಸಲಾಂ ಮುಂತಾದ ಪ್ರವಾದಿಗಳಂತೆ ದೇವರಿಂದನೇ ಕಳುಹಿಸಲ್ಪಟ್ಟ ಅಂತಿಮ ಪ್ರವಾದಿ ಅಂದರೆ ಅದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇವರು ಕೂಡ ಏಕದೇವತೆವಾದ, ಪ್ರವಾದತ್ವ ಮತ್ತು ಪರಲೋಕದ ಬಗ್ಗೆ ಬೋಧಿಸಿದ್ದರು. ಇತರ ಪ್ರವಾದಿಗಳಿಗೆ ವ್ಯತಿರಿಕ್ತವಾಗಿ ಇವರನ್ನು ಸಂಪೂರ್ಣ ಮಾನಕುಲಕ್ಕೆ ಪ್ರವಾದಿಯಾಗಿ ಕಳುಹಿಸಲಾಗಿದೆ ಎಂದು ಮುಸಲ್ಮಾನರು ನಂಬುತ್ತಾರೆ. ಇವರ ಹೆಸರು ಹೇಳುವಾಗ, ಕೇಳುವಾಗ ಅಥವಾ ಬರೆಯುವಾಗ ಮುಸಲ್ಮಾನರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ನುಡಿಗಟ್ಟನ್ನು ಸೇರಿಸುತ್ತಾರೆ. ಈ ನುಡಿಗಟ್ಟನ್ನು ಸೇರಿಸಬೇಕೆಂದು ಖುರಾನ್ ಮತ್ತು ಹದೀಸ್ ನಿರ್ದೇಶನವಿದೆ ಎಂದು ಹೇಳಲಾಗಿದೆ. ಹೌದು ವೀಕ್ಷಕರೇ, ಮೊಹಮ್ಮದ್ ರವರು ಕ್ರಿಸ್ತಶಕ ಐನೂರ ಎಪ್ಪತ್ತೊಂದರಲ್ಲಿ ಹಿಜರಿ ಪೂರ್ವ ಐವತ್ಮೂರು ರಬ್ಬಿಲ್ ಅವಲ್ ಹನ್ನೆರಡರಂದು ಸೋಮವಾರ ಬೆಳಗ್ಗೆ ಇಂದು ಸೌದಿ ಅರೇಬಿಯಾದಲ್ಲಿರುವ ಮಕ್ಕ ನಗರದಲ್ಲಿ ಖುರೇಶ್ ಬುಡಿಕಟ್ಟಿಗೆ ಸೇರಿದ ಬನು ಹಾಶಿಂ ವಂಶದಲ್ಲಿ ಜನಿಸಿದರು. ತಂದೆ ಅಬ್ದುಲ್ಲಾ ಬಿನ್ ಅಬ್ದುಲ್ ಮುತಲಿಬ್ ಮತ್ತು ತಾಯಿ ಅಮಿನಾ ಬಿಂತೆ ವಹಾಬ್. ಮೊಹಮ್ಮದ್ ರವರು ಹುಟ್ಟಕ್ಕಿಂತ ಮೊದಲೇ ತಮ್ಮ ತಂದೆಯನ್ನು ಕಳೆದುಕೊಂಡಿದ್ದರು. ಅವರು ಆರು ವರ್ಷ ವಯಸ್ಸಿನಲ್ಲಿ ಇದ್ದಾಗ ತಾಯಿನೂ ಕೂಡ ಈ ಲೋಕಕ್ಕೆ ವಿದಾಯ ಹೇಳಿದರು. ತಬ್ಬಲಿಯಾಗಿದ್ದ ಮೊಹಮ್ಮದ್ ಅವರನ್ನು ಅಜ್ಜ ಅಬ್ದುಲ್ ಮುತಲಿಬ್ ಸಾಕಿದರು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಎಂಟು ವರ್ಷ ಆದ ನಂತರ ಅಜ್ಜನು ಕೂಡ ದೈವಧೀನನಾದರು. ಚಿಕ್ಕ ಹುಡುಗ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಪಾಲೆ ಪೋಷಣೆಯನ್ನು ಅವರ ಚಿಕ್ಕಪ್ಪರಾದ ಅಬು ತಾಲಿಬ್ ಅನ್ನು ಜವಾಬ್ದಾರಿ ವಹಿಸಿಕೊಂಡಿದ್ದರು.
ಮೊಹಮ್ಮದ್ ರವರು ಚಿಕ್ಕ ವಯಸ್ಸಿನಲ್ಲಿಯೇ ಕುರಿ ಮೇಯಿಸುವ ವೃತ್ತಿಯನ್ನು ಮಾಡುತ್ತಿದ್ದರು. ನಂತರ ಅವರು ವ್ಯವಹಾರ ಮಾಡಲು ಶುರು ಮಾಡಿದ್ದರು. ಮುಸಲ್ಮಾನವರ ನಂಬಿಕೆ ಪ್ರಕಾರ, ಹದೀಸಿನ ಪ್ರಕಾರ ಅವರ ವಯಸ್ಸು ನಲವತ್ತನೇ ವಯಸ್ಸಿನಲ್ಲಿ ಅವರಿಗೆ ದೇವರಿಂದ ದಿವ್ಯವಾಣಿ ವಹಿ ಅವತೀರ್ಣವಾಯಿತು. ಅವರು ಪರವಾದಿಯಾಗಿ ಅರಿಸಲ್ಪಟ್ಟರು. ನಂತರ ಅವರು ಮಕ್ಕದಲ್ಲಿ ಹದಿಮೂರು ವರ್ಷ ಧರ್ಮ ಪ್ರಚಾರ ಮಾಡಿದರು. ಈ ಅವಧಿಯಲ್ಲಿ ಅವರು ಮಕ್ಕದಿಂದ ಜನರಿಗೆ ನಿರಂತರ ಕಿರುಕೇಳು ಮಾತು ಹಿಂಸೆಗಳನ್ನು ಸಹಿಸಬೇಕಾಯಿತು. ಅವರ ಕುಟುಂಬಕ್ಕೆ ಮೂರು ವರ್ಷಗಳ ಕಾಲ ಸಾಮೂಹಿಕ ಬಹಿಷ್ಕಾರ ಹಾಕಲಾಯಿತು. ಹಿಂಸೆ ತೀವ್ರ ಸ್ವರೂಪ ಪಡೆದು ಜನರು ಅವರನ್ನು ಕೊಲ್ಲವೂ ಸಹ ಕೊಲ್ಲಲೂ ಸಹ ಅವರಿಗೆ ಆತಂಕ ಬಂದಾಗ ಕ್ರಿಸ್ತ ಶಕ ಆರ್ನೂರ ಇಪ್ಪತ್ತೆರಡರಲ್ಲಿ ತಮ್ಮ ಐವತ್ತ ಐವತ್ಮೂರನೇ ವಯಸ್ಸಿನಲ್ಲಿ ಅವರು ಮಕ್ಕದಿಂದ ಸುಮಾರು ನಾನ್ನೂರ ಮೈಲು ಉತ್ತರದಲ್ಲಿ ಇರುವ ಮದೀನಾ ನಗರಕ್ಕೆ ವಲಸೆ ಹೋದರು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತಮ್ಮ ಧರ್ಮದ ಪ್ರಚಾರವನ್ನು ಮದೀನಾದಲ್ಲಿಯೇ ಮುಂದುವರಿಸಿದರು. ಅಲ್ಲಿನ ಜನರು ಇಸ್ಲಾಂ ಧರ್ಮದಿಂದ ಆಕರ್ಷಿತವಾದರು. ಮೊಹಮ್ಮದ್ ಮದೀನಾದಲ್ಲಿಯೇ ಇಸ್ಲಾಮಿನ ನಾಗರಿಕತೆಯನ್ನು ಅಡಿಪಾಯ ಹಾಕಿದರು. ಒಂದು ಬಲಿಷ್ಠವಾದ ಸಾಮ್ರಾಜ್ಯವನ್ನು ಕಟ್ಟಿದರು. ಕೆಲವೇ ವರ್ಷಗಳಲ್ಲಿ ಸಂಪೂರ್ಣ ಅರಬಿಯನ್ ಪರ್ಯಾಯ ದ್ವೀಪವು ಅವರ ಆಧೀನಕ್ಕೆ ಬಂತು. ಕ್ರಿಸ್ತ ಶಕ ಆರುನೂರ ಮೂವತ್ತೆರಡರಲ್ಲಿ ಹಿಜ್ರಿ ಬಾರ ರಬ್ಬಿಲ್ ಅವಲ್ ಇಂದಿನ ದಿನನೇ ಅವರು ತಮ್ಮ ಅರವತ್ತ್ ಮೂರನೇ ವಯಸ್ಸಿನಲ್ಲಿ ಈ ಲೋಕಕ್ಕೆ ವಿದಾಯ ಹೇಳಿದರು. ಇವರ ತತ್ವಗಳು ಐದು ಫರಜಿನಂತೆ ಕಲ್ಮಾ, ನಮಾಜ್, ರೋಜಾ, ಜಕಾತ್, ಹಜ್ ಅಂತ ಇವರ ತತ್ವಗಳು, ಸಿದ್ಧಾಂತವನ್ನು ಇಸ್ಲಾಮಿನ ಧರ್ಮದಲ್ಲಿ ನಾವು ನೀವು ಎಲ್ಲರೂ ನೋಡ್ತಾ ಇದ್ದೀರಾ. ಇವರ ಬೋಧನೆಗಳು ಒಬ್ಬನೇ ಅಲ್ಲಾಹವನ್ನು ಪೂಜಿಸುವುದು, ಯಾವುದೇ ಪಾಲುದಾರ ಇಲ್ಲದೆ, ಎಲ್ಲರನ್ನೂ ಸಮಾನವಾಗಿ ಕಾಣುವುದು, ಭೇದ ಭಾವ ತೊರೆಯುವುದು, ಎಲ್ಲರಿಗೂ ನ್ಯಾಯ ಒದಗಿಸುವುದು ಮತ್ತು ಸಮಾನತೆ ತತ್ವಗಳನ್ನು ಪಾಲಿಸುವುದು, ಬಡವರು, ಅನಾಥರು ಮತ್ತು ದುರ್ಬಲರ ಬಗ್ಗೆ ಕರುಣೆ ತೋರಿಸುವ ಮತ್ತು ದಾನ ಮಾಡುವುದು, ಎಲ್ಲ ವ್ಯವಹಾರಗಳನ್ನು ಪ್ರಾಮಾಣಿಕವಾಗಿರುವುದು, ಇತರರೊಂದಿಗೆ ಪ್ರೀತಿ ಮತ್ತು ಸಹೋದರತ್ವದಿಂದ ಬದುಕಲು ಪ್ರೋತ್ಸಾಹಿಸಬೇಕು.
तकदीर पे कर डालो
ಖುರಾನ್ ಇದು ಅಲ್ಲಾಹನ ಅಂತಿಮ ದೈವಿಕ ಸಂದೇಶವಾಗಿದ್ದು ಪ್ರವಾದಿ ಮುಹಮ್ಮದ್ ಬೋಧನೆಗಳ ಮೂಲಕ ಆಧಾರವಾಗಿದೆ. ಪ್ರವಾದಿ ಮುಹಮ್ಮದರ ಮಾತುಗಳನ್ನು, ಕೃತ್ಯಗಳನ್ನು, ತಮ್ಮ ಅನುಮೋದನೆಗಳನ್ನು, ಹದೀಸ್ ಅವರ ಬೋಧನೆಗಳನ್ನು ವಿವರಿಸುತ್ತದೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada.
हम पर भी करम करना, हम तुमको दुआ देंगे। हम पर भी करम करना, हम तुमको दुआ देंगे। हर दिल में मोहब्बत की एक आग लगा देंगे। हर दिल में मोहब्बत की एक आग लगा देंगे।